ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು murali maluru. ದೆಹಲಿಯ ಚುನಾವಣೆಯ ರಿಸಲ್ಟ್ BJP ಕಡೆ ಬಂದಿದೆ. ಈ ರಿಸಲ್ಟ್ ನಿರೀಕ್ಷಿತವಾಗಿತ್ತು ಕೂಡ, ಬಟ್ ಅದನ್ನು ತಡೆಯೋದಕ್ಕೆ ಅಂತ ಕಾಂಗ್ರೆಸ್ ಮತ್ತು AAP ಯಾಕೆ ಪ್ರಯತ್ನ ಪಡಲಿಲ್ಲ ಅನ್ನುವಂಥದ್ದು ಮುಗ್ಧ ಮತದಾರರ ಪ್ರಶ್ನೆ. ಆದರೆ ಇವರಿಬ್ಬರು ಕಚ್ಚಾಡಿಕೊಂಡು ಇಂಡಿಯಾ ಎಂಬ ಒಕ್ಕೂಟವನ್ನು ಕಾಲ್ದೆಸೆಗೆ ಹಾಕ್ಕೊಂಡು ನುಚ್ಚು ನೂರು ಮಾಡಿದ್ದಂತೂ ಸತ್ಯ. ನಾನು ಮೊದಲಿಗೆ ಹೇಳ್ತಿದ್ದೀನಿ, ಈ EVM ಅನ್ನುವಂತಹ ಮೋಸದ ಅಸ್ತ್ರವನ್ನು ಮುಗಿಸೋದಕ್ಕೆ ಎಲ್ಲ BJPಯೇತರ ಪಾರ್ಟಿಗಳು ಹೋರಾಟವನ್ನು ಮಾಡದೆ ಹೋದರೆ ದೇಶದಲ್ಲಿ ಇಂತಿಂಥ ಪಕ್ಷಗಳು ಇದ್ವು ಅಂತ ಒಂದು ಮ್ಯೂಸಿಯಮ್ಮನ್ನು ಅಥವಾ ಒಂದು ಪಾರ್ಟಿಗಳ ಸ್ಮಶಾನವನ್ನು ನಿರ್ಮಿಸಬೇಕಾದಂಥ ಕಾಲ ಹತ್ರದಲ್ಲೇ ಬರುತ್ತೆ. ಬ್ಯಾಲೆಟ್ ಪೇಪರ್ ಮೂಲಕ ಸರಾಗವಾಗಿ ಆರಾಮಾಗಿ ನೀಡ್ತಿದ್ದಂತಹ ಮತದಾನ ಪದ್ಧತಿಯನ್ನು ಮುಚ್ಚಿ EVM ಯಂತ್ರವನ್ನು ತಂದ ಈ ಕಾಂಗ್ರೆಸ್ ತನ್ನ ಕಾಲ ಮೇಲೆ ಚಪ್ಪಡಿಯನ್ನು ಎಳೆದುಕೊಳ್ತು. ಈಗ ಸಮಾಧಿಯನ್ನು ತನ್ನಷ್ಟಕ್ಕೆ ತಾನೇ ತೋಡ್ಕೊಳ್ತಾ ಇದೆ. ಬನ್ನಿ, ಈ ಬಗ್ಗೆ ಒಂದಷ್ಟು ಮಾತನಾಡೋಣ. ದೆಹಲಿಯ ಗದ್ದುಗೆಗೆ ಏನೆಲ್ಲ ಸರ್ಕಸ್ ನಡೀತು ಅನ್ನೋದನ್ನು ಚಿಕ್ಕದಾಗಿ ಅರ್ಥ ಮಾಡ್ಕೊಳ್ಳೋಂಥ ಪ್ರಯತ್ನ ಪಡೋಣ. ಅದಕ್ಕೂ ಮುನ್ನ ನಮ್ಮ ಪೀಪಲ್ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. 27 ವರ್ಷಗಳ ನಂತರ BJP ಪಕ್ಷ ಈಗ ದೆಹಲಿಯ ಚುಕ್ಕಾಣಿಯನ್ನು ಹಿಡ್ಕೊಂಡಿದೆ. AAP ಕಳೆದ 10 ವರ್ಷಗಳಿಂದ ದೆಹಲಿಯಲ್ಲಿ ಉತ್ತಮ ಆಡಳಿತವನ್ನು ನೀಡಿತ್ತು. ಇದರ ಬಗ್ಗೆ ಯಾರೂ ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಉತ್ತಮ ಆಸ್ಪತ್ರೆ, ಉತ್ತಮ ಸ್ಕೂಲು ಸೇರಿದಂತೆ ಅನೇಕ ಅಗತ್ಯ ಸೇವೆಗಳು ಜನರ ಮನೆ ಬಾಗಿಲಿಗೆ ಬಂದು ಸೇರ್ತಾ ಇತ್ತು. ಆದರೂ ಈ ಬಾರಿ AAP ಸೋತು ಸುಣ್ಣ ಆಗಿದೆ. ಯಾವ ಲೆವೆಲ್ಗೆ ಅನ್ನೋದನ್ನು ಬಾಯಿ ಬಿಟ್ಟು ಹೇಳಬೇಕಾ, 48-22 ಸೀಟುಗಳ ಅಂತರದಲ್ಲಿ ಈ ಒಂದು ಸೋಲನ್ನು ಕಂಡಿರುವಂಥದ್ದು. ಇಲ್ಲಿ ಕಾಂಗ್ರೆಸ್ ಅನ್ನುವಂಥದ್ದು ಧೂಳಿಪಟ ಆಗಿ ಕೂತಿದೆ. ಇದನ್ನು ಏನಂತ ಅರ್ಥ ಮಾಡ್ಕೊಳ್ಬೇಕು? ಜನವಿರೋಧಿ ಅಲೆ ಇದ್ದರೆ ಅದು ಒಂದು ಹಲವಾರು ಬಾರಿ ವ್ಯಕ್ತ ಆಗ್ತಾ ಹೋಗುತ್ತೆ. ಸರ್ಕಾರದ ಜನವಿರೋಧಿ ನೀತಿಗಳನ್ನು ಟೀಕೆ ಮಾಡಿ ಒಂದೇ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ದೆಹಲಿಯಲ್ಲಿ ಕಾಣಲೇ ಇಲ್ಲ. ಯಾರಿಗಾದರೂ ಕಂಡಿದ್ರೆ ದಯವಿಟ್ಟು ತಿಳಿಸಿ. ಯಮುನಾ ನದಿ ಗಲಾಟೆನೂ ಇಡೀ ದೆಹಲಿಯ ತುಂಬ ದೊಡ್ಡ ಮಟ್ಟದಲ್ಲಿ ಕಾಣಿಸ್ಕೊಂಡಿಲ್ಲ. ಅದು ಕಳೆದ ಬಾರಿ ಪ್ರಚಂಡ ಬಹುಮತ ಪಡೆದಿದ್ದಂತಹ AAP ಈಗ ಅರ್ಧಕ್ಕಿಂತಲೂ ಕಡಿಮೆ ಸೀಟ್ಗಳನ್ನು ಪಡ್ಕೊಂಡು ಅಪೋಸಿಷನ್ ಸೀಟಲ್ಲಿ ಕೂತ್ಕೊಂಡಿದೆ. ಈ ಚುನಾವಣೆಯ ವೋಟ್ ಶೇರಿಂಗ್ ನೋಡಿದಾಗ AAP ಗೆಲುವಿಗೆ ಬೀಳಬೇಕಿದ್ದಂಥ ಒಂದು ಅಗತ್ಯ ವೋಟ್ಗಳೇನಿದ್ವು ಅವು ಕಾಂಗ್ರೆಸ್ಗೆ ಬಿದ್ದ ಕಾರಣ ಮತ ವಿಭಜನೆಯಾಗಿ BJPಗೆ ಲಾಭ ಆಗಿರುವಂಥದ್ದು ಎದ್ದು ಕಾಣುತ್ತೆ. 3 ಕ್ಷೇತ್ರದಲ್ಲಿ ಕಾಂಗ್ರೆಸ್ AAP ಸರಿಸಮ ವೋಟ್ ಪಡ್ಕೊಂಡಿದ್ರು ಸಹ ಈ 2 ವೋಟ್ಗಳು ಇಲ್ಲಿ ಡಿವೈಡ್ ಆಗಿದ್ದರಿಂದ ಈ ವೋಟ್ಗಳೆಲ್ಲವೂ ಕೂಡ ಹೋಗಿದ್ದಂಥದ್ದು ಏನು BJPಗೆ. ಈ ಮೂಲಕ ಕಾಂಗ್ರೆಸ್ ಪರೋಕ್ಷವಾಗಿ BJPಗೆ ಲಾಭ ಮಾಡಿಕೊಟ್ಟಿದ್ದು ಸ್ಪಷ್ಟವಾಗಿ ಕಾಣುತ್ತೆ. ಇದನ್ನು ಸುಳ್ಳು ಅಂತ ವಾದ ಮಾಡೋದಾದರೆ ಅದು ನಿಮ್ಮ ಕರ್ಮ ಅಷ್ಟೇ, ನೀವು ವಾದವನ್ನು ಮಾಡ್ಕೊಳ್ತಾ ಬನ್ನಿ. ಭಾರತದ ಚುನಾವಣಾ ಇತಿಹಾಸವನ್ನು ಗಮನಿಸಿದಾಗ ಕಾಂಗ್ರೆಸ್ ಪುರಾತನವಾದಂಥ ಒಂದು ಪಕ್ಷ.
ಅದು AAPಯನ್ನು ಅದೇನೇ ಮನಸ್ತಾಪ ವಿರೋಧಾಭಾಸ ಇದ್ದರೂ ಕೂಡ ಜೊತೆಯಲ್ಲಿ ಇಟ್ಕೊಂಡು ನಡೆಯುವಂಥ ಪ್ರಯತ್ನವನ್ನು ಮಾಡಬೇಕಾಗಿತ್ತು. ತನ್ನ ಪ್ರಾಬಲ್ಯ ಇಲ್ಲದ ಕ್ಷೇತ್ರಗಳನ್ನು AAPಗೆ ಬಿಟ್ಟುಕೊಟ್ಟು ಅಥವಾ ಅವ್ರ ಕಡೆಯಿಂದ ಒಂದಷ್ಟು ಅವರ ಪ್ರಾಬಲ್ಯ ಇಲ್ಲದೆ ಇರತಕ್ಕಂಥ ಕ್ಷೇತ್ರಗಳಿಂದ ಒಂದಷ್ಟು ಸೀಟುಗಳನ್ನು ಇವರು ತಗೊಂಡು ಆ ಪಕ್ಷವನ್ನು ಗೆಲ್ಲಿಸೋದ್ರ ಮೂಲಕ ತಾನೂ ಗೆಲ್ಲುವಂತಹ ವಿಪುಲವಾದಂತಹ ಅವಕಾಶಕ್ಕೆ ಕಾಂಗ್ರೆಸ್ ಎಳ್ಳು ನೀರು ಬಿಟ್ಟಿದ್ದಂತೂ ಸತ್ಯ. ಒಂದು ಪಕ್ಷವನ್ನು ಒಂದು ವರ್ಷಗಳ ಕಾಲ ಜೊತೆ ಇಟ್ಕೊಳ್ಳೋದಕ್ಕೂ ಕೂಡ ಆಗದೇ ಇರುವಂತಹ ಕಾಂಗ್ರೆಸ್ ನಿಜಕ್ಕೂ ಭಾರತವನ್ನು ಜೋಡಿಸ್ತದಾ? ರಾಹುಲ್ ಗಾಂಧಿಯವರ ಕನಸಿನ ಭಾರತ್ ಜೋಡೋ ಯಾತ್ರೆಯ ಫಲಿತಾಂಶ ಇದೇನಾ? ರಾಹುಲ್ ಗಾಂಧಿಯವರು ಈ ಸೋಲಿನ ಸಂಪೂರ್ಣ ಹೊಣೆಯನ್ನು ಹೊರುತ್ತಾರಾ ಅನ್ನುವಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಲ್ಲ ಅನ್ನೋದು ಕೂಡ ನಮಗೆ ಅರ್ಥ ಇದೆ. ಈ ಕಡೆ ಕೇಜ್ರಿವಾಲ್ಗೂ ಗೊತ್ತಿತ್ತು ಈ ಎಲೆಕ್ಷನ್ ಅಷ್ಟು ಸುಲಭವಾಗಿ ಇಲ್ಲ ಅನ್ನುವಂಥದ್ದು. ಸಿಸೋಡಿಯಾ ಅವರು ಜೈಲಿಗೆ ಹೋದರು, ಅವ್ರ ಹಿಂದೆ ಕೇಜ್ರಿವಾಲ್ ಅವರು ಕೂಡ ಜೈಲಿಗೆ ಹೋದರು. ಇಲ್ಲಿ ಪಕ್ಷ ಸಂಘಟನೆ ಮಾಡೋದಕ್ಕಿಂತ ಇವರನ್ನು ಆಚೆ ತರೋದ್ರಲ್ಲೇ ಇಡೀ ಪಾರ್ಟಿ ಮುಳುಗಿ ಹೋಗಿತ್ತು. ಇದೆಲ್ಲವನ್ನ ಕೇಜ್ರಿವಾಲ್ ಅವರು ಸೀರಿಯಸ್ ಆಗಿ ತಗೋಬೇಕಿತ್ತು. ಬಟ್ ಇವರು ಆ ಕೆಲಸವನ್ನು ಮಾಡಲಿಲ್ಲ. ಸಿಂಗಲ್ ಸಿಂಹ ಅಂತ ಎಲೆಕ್ಷನ್ಗೆ ನಿಂತರು. ಮಫ್ಲರ್ ಮ್ಯಾನ್ ಕಡೆಗೆ ಮಫ್ಲರ್ ಹಾಕ್ಕೊಂಡು ಮಫ್ಲರನ್ನು ಸುತ್ತಕೊಂಡು ನಿಂತ್ಕೊಳ್ಳುವಂತಹ ಪರಿಸ್ಥಿತಿ ಬಂದು ನಿಂತಿದ್ದಾರೆ. BSP, SDPI, AIMM ಮತ್ತು AAP ಮುಂತಾದ ರಾಜಕೀಯ ಪಕ್ಷಗಳೇನಿದ್ದಾವೆ ಚುನಾವಣೆಗೆ ಸ್ಪರ್ಧೆ ಮಾಡಿದರೆ ಕಾಂಗ್ರೆಸ್ನ ಆರ್ಗಾನಿಕ್ ವೋಟ್ ಡಿವೈಡ್ ಆಗಿ BJPಗೆ ಲಾಭ ಆಗುತ್ತೆ ಅಂತ ಡೈಲಾಗ್ ಹೊಡೆಯುವಂಥ ಜನ ಈಗ ಹೇಳಬೇಕಪ್ಪ. ಕಾಂಗ್ರೆಸ್ ಸ್ಪರ್ಧೆಯಿಂದ AAP ಸೋತು BJP ಗೆದ್ದಂತೆ ಆಯ್ತಲ್ಲ ಈ ಒಂದು ಎಲೆಕ್ಷನಲ್ಲಿ, ಇದಕ್ಕೆ ಏನು ಹೇಳ್ತೀರಿ ನೀವು? ನಿಮ್ಮ ಪ್ರಕಾರ ಈ ಒಂದು ಪ್ರಜಾಪ್ರಭುತ್ವ ದೇಶದಲ್ಲಿ ಕೇವಲ ಎರಡೇ ಪಕ್ಷಗಳು ಮಾತ್ರ ಅಧಿಕಾರವನ್ನು ಹಂಚಿಕೊಂಡು ಇರಬೇಕಾ? ನಿಮ್ಮ ಸಿದ್ಧಾಂತ ಬದ್ಧತೆಗಳನ್ನು ಮೀರಿ ಮತ್ತೊಂದು ಪಾರ್ಟಿ ಇರಬಾರ್ದಾ? ಮತ್ತೊಂದು ಪಾರ್ಟಿ ಬೆಳಿಬಾರ್ದಾ? ಇತಿಹಾಸದಿಂದಲೂ ಹೀಗೆ ಉಟ್ಕೊಂಡಂತಹ ಮೂರನೇ ಪಾರ್ಟಿಯನ್ನು ಮುಗಿಸ್ಬಿಡುವಂತಹ ನಿಮ್ಮ ದಾಹ ಇಂಗೋದು ಯಾವಾಗ ಅನ್ನುವಂಥ ಪ್ರಶ್ನೆ ನಿಮ್ಮನ್ನು ನೀವೇ ಕೇಳ್ಕೊಳ್ಳಿ. ಈಗ 1996ರಲ್ಲಿ BJP ಮತ್ತು ಕಾಂಗ್ರೆಸ್ ಎರಡೂ ಪಕ್ಷಗಳಿಗೂ ಸರಳ ಬಹುಮತ ಸಿಗದಿದ್ದಾಗ ಮತ್ತೊಂದು ಚುನಾವಣೆಯನ್ನು ದೇಶದ ಮೇಲೆ ಹೇರಬಾರ್ದು ಅಂತ ಹೇಳಿ ತಡೆದಿದ್ದಂಥದ್ದು ತೃತೀಯ ರಂಗದ ಪಕ್ಷಗಳು. ಅಂದಿನ Janata Dal, Telugu Desam party, Communist Party of India, ಅಸ್ಸಾಂನ ಗಣಪರಿಷತ್ ಮತ್ತು DMK, ಸಮಾಜವಾದಿ ಪಾರ್ಟಿಗಳು, ಇವೆಲ್ಲ ಪಾರ್ಟಿಗಳೆಲ್ಲ ಒಂದಾಗಿ ಸಂಯುಕ್ತ ರಂಗವನ್ನು ಕಟ್ಟಿ ಕಾಂಗ್ರೆಸ್ ಪಕ್ಷದ ಬಾಹ್ಯ ಬೆಂಬಲವನ್ನು ಪಡ್ಕೊಂಡು ಸರ್ಕಾರವನ್ನು ಮಾಡಿ BJPಯನ್ನು ಅಧಿಕಾರದಿಂದ ದೂರ ಇಟ್ಟಿದ್ದರು. ಅವತ್ತು ದೇವೇಗೌಡರು CM ಸೀಟಿಂದ ಅನಾಮತ್ತಾಗಿ ಇಲ್ಲಿಂದ ಕರ್ನಾಟಕದಿಂದ PM ಸೀಟ್ಗೆ ಜಂಪ್ ಆಗಿದ್ದೆ ಸಂಯುಕ್ತ ರಂಗ ಅನ್ನೋ ಕಾಂಗ್ರೆಸ್ BJPಯೇತರ ಒಕ್ಕೂಟದ ಸರ್ಕಾರ. ಕಾಂಗ್ರೆಸ್ ಬಾಹ್ಯವಾಗಿ ಅವರು ಬೆಂಬಲವನ್ನು ಕೊಟ್ಟಿದ್ರೂ ಸಹ ಅವರೆಲ್ಲರನ್ನ ಹೊರತುಪಡಿಸಿ ಇವರು ಸರ್ಕಾರವನ್ನು ಮಾಡಿದ್ರು. ಆಗ ಟಾರ್ಗೆಟ್ ಬಗ್ಗೆ ಒಂದು ಸ್ಪಷ್ಟತೆ ಇತ್ತು. ಎಲ್ಲರೂ ಸೇರಿ ಒಟ್ಟಾಗಿ ನಿಂತರು. ಇದೇ ಲಾಸ್ಟ್ ಟೈಮ್ JDS ಮತ್ತು ಕಾಂಗ್ರೆಸ್ ನಮ್ಮ ರಾಜ್ಯದಲ್ಲಿ ಅಧಿಕಾರಕ್ಕೆ ಏರಿದ್ದು ಯಾಕಾಗಿ, ಇದನ್ನು ಅರ್ಥ ಮಾಡ್ಕೋಬೇಕಲ್ಲ ಎಲ್ಲರೂ ಸಹ. ನಿಮಗೆ ಬಂದಿದ್ದಂಥದ್ದು ಒಂದು ವೇ ಅಲ್ಲೇ ನೀವು ಮಾತಾಡ್ತಾ ಹೋಗ್ತಾ ಇರ್ತೀರಿ. JDSಗಿಂತ AAP ತುಂಬ ಕೆಳಮಟ್ಟದಲ್ಲಿ ಏನಾದರೂ ಇದೆಯೇ ಅನ್ನೋದು ನಿಮಗೇನಾದರೂ ಒಂದು ಡೌಟ್ ಇದೆಯಾ, ಅಥವಾ ನಿಮ್ಗೆ ಆ ರೀತಿ ನಂಬಿಕೆ ಏನಾದರೂ ಉಟ್ಕೊಂಡಿದೆಯಾ? JDS voters ಈ ಹಿಂದೆಯೂ ಕೂಡ ಕಾಂಗ್ರೆಸ್ಗೆ ವೋಟನ್ನು ಒತ್ತಾ ಇದ್ದಿದ್ದು. ಪರಸ್ಪರ ಸಹಕಾರ ಮನೋಭಾವ ಇಲ್ಲದೆ ಹೋದರೆ ಸಂವಿಧಾನದ ಆಶಯಗಳನ್ನು ಗಟ್ಟಿ ಮಾಡೋದಕ್ಕೆ ಹೇಗೆ ಸಾಧ್ಯ? ಇದೆಲ್ಲವನ್ನು ಈಗಿರ್ತಕ್ಕಂಥ ಕಾಂಗ್ರೆಸ್ಸೇತರ ಪಾರ್ಟಿಗಳು ಸಹ ಮತ್ತು ಕಾಂಗ್ರೆಸ್ಸು ಸಹ ಯೋಚನೆ ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಈಗ ಏರ್ಪಾಡಾಗಿದೆ. ನೀವು ಈಗ ಯೋಚನೆ ಮಾಡಬೇಕಾಗಿದೆ. ಈಗ ಪರಿಸ್ಥಿತಿ ಮತ್ತಷ್ಟು ಮಗದಷ್ಟು ಬಿಗಡಾಯಿಸ್ತಾನೆ ಬರ್ತಾ ಇದೆ. BJP ಅನ್ನುವಂತಹ ಮಹಾನ್ ಘಟಸರ್ಪ ಬೃಹದಾಕಾರವಾಗಿ ಬೆಳೀತಾ ಬಂದಿದೆ. ಅದನ್ನು ಕಂಟ್ರೋಲಿಗೆ ತರೋದಕ್ಕೆ ನಾವೆಲ್ಲರೂ ಒಟ್ಟಾಗಿದ್ದೇವಂತ ಪುಂಗಿ ಓದಿದ್ರೆ ಸಾಕಾಗೋದಿಲ್ಲ ಸ್ವಾಮಿ. ಪುಂಗಿನಾದ ಹಾವುಗಳಿಗೆ ಕೇಳಿಸಲ್ಲ ಅನ್ನೋದು ವೈಜ್ಞಾನಿಕವಾಗಿ ಸತ್ಯ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು. ಸೊ ಸದ್ಯ ಇಂಡಿಯಾ ಒಕ್ಕೂಟದ ಪುಂಗಿಯನ್ನು ಅವರು ತಮ್ಮ ಪುರಾತನ ಪೆಟ್ಟಿಗೆ ಏನು ಇದೆಯಲ್ಲ ಅದರಲ್ಲಿ ಇಟ್ಟು ಶವ ಸಂಸ್ಕಾರವನ್ನು ಮಾಡಿ ಬೇರೆ ಯೋಜನೆಗಳತ್ತ ಚಿಂತಿಸಬೇಕಾದಂಥ ಸಮಯ ಇದು. ದೆಹಲಿಯ ಎಲೆಕ್ಷನಲ್ಲಿ BJP ಹಿಂದುತ್ವದ ಪುಂಗಿಯನ್ನು ಊದಲಿಲ್ಲ, ಅದನ್ನು ಸೈಡ್ಗಿಟ್ಟು ಫ್ರೀ ಬೀಸ್ ಅಂತ ಕೈ ಬೀಸಿ ಜನರ ಹತ್ರ ಜನರನ್ನು ಸೆಳೆಯುವಂಥ ಕೆಲಸವನ್ನು ಮಾಡಿತು. BJP ಎಲ್ಲ ಕಡೆ ಮಾತಾಡೋದು ಹಿಂದುತ್ವ, ಹಿಂದುತ್ವ, ಹಿಂದುತ್ವ. ಬಟ್ ದೆಹಲಿಯಲ್ಲಿ ಹಿಂದುತ್ವ ಪಾಲಿಟಿಕ್ಸನ್ನು ಬಿಟ್ಟು ಜನಪರ ಆಡಳಿತ ಕೊಡ್ತೇವೆ ಅಂತ ಬಣ್ಣ ಬದಲಾಯಿಸ್ತಾ ಬಂತು. ಜನಪರ ಯೋಜನೆಗಳನ್ನು ತಗೊಂಡು ಬರ್ತಿದ್ದೀವಿ ಅಂತ ಹೇಳಿ BJP ಹಿಂದುತ್ವದ ನೆರೇಟಿವ್ಗಳಿಂದ ತೀರಾ ಅಂದರೆ ತೀರಾ ದೂರನೇ ಉಳ್ಕೊಂಡಿತ್ತು. ತನ್ನನ್ನು ತಾನು ಆಪ್ಗಿಂತಲೂ ಒಳ್ಳೆಯ ಮತ್ತು ಪರ್ಯಾಯ ಪಕ್ಷ ಅಂತ ಜನರ ಮುಂದೆ ಬಿಂಬಿಸ್ಕೊಂಡು ಪ್ರಚಾರವನ್ನು ಮಾಡಿದ್ರು, ಅಗ್ರೆಸಿವ್ ಆಗಿ ಪ್ರಚಾರವನ್ನು ಮಾಡಿದ್ರು. ಇದರ ಜೊತೆ ಜೊತೆಯಲ್ಲೇ ಚುನಾವಣೆಗೂ ಮುನ್ನ ಇವರು ಒಂದು BJP ತನ್ನ ಕುತಂತ್ರವನ್ನು ಶುರು ಹಚ್ಕೊಂಡಿತ್ತು. ಆಪ್ನ ಹಲವಾರು ನಾಯಕರನ್ನು ತನ್ನ ಕಡೆ ಎಳೆದುಕೊಳ್ತಾ ಬರ್ತಾಯಿದ್ರು. ಇವರು ಟಾರ್ಗೆಟ್ ಮಾಡಿದ್ದು ಪ್ರಬಲ ಸಮುದಾಯಗಳನ್ನು ಪ್ರತಿನಿಧಿಸ್ತಾ ಇದ್ದಂತಹ ಒಂದು ನಾಯಕರನ್ನು. BJP ಸೇರಿದ ಆಪ್ ನಾಯಕನಾಗಿದ್ದಂತಹ ಜಾಟ್ ಸಮುದಾಯದ ಕೈಲಾಶ್ ಗೆಹ್ಲೋಟು ಮತ್ತು ರಾಜ್ಕುಮಾರ್ ಆನಂದ್, ಸಂದೀಪ್ ವಾಲ್ಮೀಕಿ ಅಂತ ದಲಿತ ನಾಯಕರ ಜೊತೆಗೆ ಇಲ್ಲಿ ರಾಜೇಂದ್ರ ಪಾಲ್ ಗೌತಮ್ ಅನ್ನೋರು ಕೂಡ ಕಾಂಗ್ರೆಸ್ಸನ್ನು ಸೇರ್ಕೋತಾರೆ, ಏನು AAPಯಿಂದ ಹೊರಗಡೆ ಬಂದು. ಇವರೆಲ್ಲರೂ ಹಿಂದಿನ ಚುನಾವಣೆಗಳಲ್ಲಿ AAPಯನ್ನು ಬೆಂಬಲಿಸಿದಂತಹ ಸಮುದಾಯಗಳಿಗೆ ಸೇರಿದಂತಹ ವ್ಯಕ್ತಿಗಳು. ಇಂಥವರನ್ನೇ ಟಾರ್ಗೆಟ್ ಮಾಡಿ ಮಾಡಿ ಎಳೆದುಕೊಂಡು ತಮ್ಮ ಪಕ್ಷಕ್ಕೆ ಸೇರಿಸ್ಕೊಳ್ತಾ ಬರ್ತಾ ಇದ್ದಿದ್ದು ಇದೇ BJPಯವರು. ಇನ್ನು ಈ ಥರ ಎಲ್ಲ BJPಯೇತರ ಆಡಳಿತ ಇರುವಂಥ ರಾಜ್ಯಗಳೇನಿದ್ದಾವೆ ಅಲ್ಲಿರುವಂತೆಯೇ ದೆಹಲಿಯಲ್ಲೂ ಕೂಡ ಗವರ್ನರ್ ವರ್ಸಸ್ ದೆಹಲಿ ಸರ್ಕಾರದ ಹಗ್ಗ ಜಗ್ಗಾಟ ತುಂಬಾ ನಡೀತಾ ಬಂತು. ಗವರ್ನರ್ನ ಮಿತಿಮೀರಿದಂತಹ ಒಂದು ಹಸ್ತಕ್ಷೇಪ ಇವತ್ತಿನ ರಿಸಲ್ಟ್ಗೆ ಒಂದು ರೀತಿ ಪರೋಕ್ಷವಾಗಿ ಕಾರಣ ಅಂತ ಕೂಡ ಹೇಳ್ಬೋದು. ಜೈಲಲ್ಲಿದ್ದಾಗ ಕೇಜ್ರಿವಾಲ್ ತಮ್ಮ ಕೈಯಲ್ಲಿದ್ದಂಥ ಅಧಿಕಾರವನ್ನು ಅತಿಶಿ ಅವ್ರ ಕೈ ಕೊಟ್ಟು ನೈತಿಕವಾಗಿ ದೊಡ್ಡ ಹೆಜ್ಜೆಯನ್ನೇ ಇಟ್ಟರು. ಅಧಿಕಾರ ಬಿಟ್ಟು ಜನರ ಜೊತೆಗೆ ಸಂಪರ್ಕವನ್ನು ಬೆಳೆಸ್ಕೊಳ್ಳೋದಕ್ಕೆ ತುಂಬ ಶ್ರಮನೇ ಪಟ್ಟರು ಅಂತಲೇ ಹೇಳ್ಬೋದು. 2024ರ ಆಗಸ್ಟ್ನಲ್ಲಿ ಕೇಜ್ರಿವಾಲ್ BJP ಮತ್ತು ಕಾಂಗ್ರೆಸ್ನಂತೆ ದೊಡ್ಡ ದೊಡ್ಡ ಒಂದು ರ್ಯಾಲಿಗಳನ್ನು ಮಾಡೋದಕ್ಕೆ ನಿರ್ಧಾರವನ್ನು ಮಾಡಿದರು. ಬಟ್ ರಿಸಲ್ಟ್ ಏನಾಯಿತು? ರಿಸಲ್ಟ್ ಉಲ್ಟಾ ಆಗಿ ನಿಂತ್ಕೊಳ್ತು. ಈ ಪರಿ ಆಗಲಿಕ್ಕೆ ಕಾರಣ ಏನು? BJPಯ ಸ್ಟ್ರಾಟಜಿ ಅನ್ನುವಂಥದ್ದು. ಯಮುನಾ ನದಿ ನೀರಿನ ವಿಚಾರವನ್ನೂ ಹೇಳೋದು ಮಫ್ಲರ್ ಮ್ಯಾನ್ನ ಬೀದಿಗೆ ತಂದು ನಿಲ್ಲಿಸಿದರು. ಇಲ್ಲಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯವರು ಸಹ ಕೇಜ್ರಿವಾಲ್ ವಿರುದ್ಧ ರೊಚ್ಚಿಗೆದ್ದು ಮಾತನಾಡಿದರು. ಇವರಿಬ್ಬರು ಕಿತ್ತಾಡ್ಕೊಂಡಿರುವಾಗ BJPಗೆ ಏನು ಕೆಲಸ ಅಂತ ಅವರು ತಮ್ಮ ಮ್ಯಾನಿಫೆಸ್ಟೋವನ್ನು ಇಟ್ಕೊಂಡು ಜನಗಳ ಮಧ್ಯೆ ಓಡಾಡ್ತಾ ಇದ್ರು. 200 ಯೂನಿಟ್ ಫ್ರೀ ಕರೆಂಟ್, ಹೆಣ್ಮಕ್ಳಿಗೆ 2500 ರೂಪಾಯಿ ದುಡ್ಡು, ಪ್ರೆಗ್ನೆಂಟ್ ಆದವರಿಗೆ 21,000 ರೂಪಾಯಿ ದುಡ್ಡು, 10 ಲಕ್ಷ ಇನ್ಶೂರೆನ್ಸ್, ಹೆಣ್ಮಕ್ಳಿಗೆ ಫ್ರೀ ಬಸ್, SC ಸ್ಟೂಡೆಂಟ್ಗಳಿಗೆ ತಿಂಗಳಿಗೆ 1,000 ರೂಪಾಯಿ, ಜೊತೆಗೆ 15,000 ರೂಪಾಯಿ ಕಾಂಪಿಟೇಟಿವ್ ಎಕ್ಸಾಮ್ ಏನಾದರೂ ಬರಿತೀವಿ ಅಂತಂದರೆ ಆಟೋ ಡ್ರೈವರ್ಸ್ಗೆ 10 ಲಕ್ಷ ರೂಪಾಯಿ ಇನ್ಶೂರೆನ್ಸ್, ಹೀಗೆ ಒಂದಷ್ಟು ಜನಪರವಾಗಿ ಮಾತನಾಡ್ತಾ ಜನಪರ ಯೋಜನೆಗಳನ್ನು ಇವರು ಇಟ್ಕೊಂಡು ಆ ಒಂದು ಮ್ಯಾನಿಫೆಸ್ಟೋವನ್ನು ಮಾಡ್ತಾ ಇವರು ಜನಗಳ ಮಧ್ಯೆ ಓಡಾಡ್ತಾ ಬರ್ತಾಯಿದ್ರು. ಈ ಎಲ್ಲ ಇವರ ಪ್ಲ್ಯಾನ್ ಏನಿದ್ದಾವೆ, ಈ ಹಿಂದೆ AAP ಮಾಡಿದ್ದನ್ನೇ ಇವರು ಸಹ ಮಾಡಿದ್ದು. ಬಟ್ ಇವರ ಕೈಯಲ್ಲಿ ಕೇಂದ್ರ ಸರ್ಕಾರ ಇತ್ತು. ಜೊತೆಗೆ ಹಿಂದುತ್ವವನ್ನು ಬಿಟ್ಟು ಬಡವರನ್ನು ಸೆಳೆಯೋಕೆ ಅಂತ ನಿಂತು. ಮೊದಲೇ ಡೆಲ್ಲಿ ಪೊಲೀಸ್ BJP ಅವರ ಕೈಯಲ್ಲಿತ್ತು. ಗವರ್ನರನ್ನು ಬಳಸ್ಕೊಂಡ್ರು. ಗೆಲ್ಲೋದಕ್ಕೆ ಏನೇನು ಮಾಡಬೇಕು, ಏನೇನು ಪ್ಲ್ಯಾನ್ಗಳನ್ನೆಲ್ಲ ಮಾಡಬೇಕು ಅದೆಲ್ಲವನ್ನು ನೀಟಾಗಿ ಮಾಡಿದರು ಮತ್ತು ಗೆದ್ದರು. ಈ ಜ್ಞಾನ ಅನ್ನುವಂಥದ್ದು AAP ಮತ್ತು ಕಾಂಗ್ರೆಸ್ ಅವರಿಗೆ ಇರಲಿಲ್ಲ. ಸೊ ಹಾಗಾಗಿ ಮಣ್ಣು ಮುಕ್ಕಿದ್ರು. ಸ್ನೇಹಿತರೆ, ಹೊಸದಾದ ಒಂದು ಚುನಾವಣಾ ರಣತಂತ್ರಗಳನ್ನು BJP ಹೆಣಿತಿರುವಂಥ ಸಂದರ್ಭದಲ್ಲಿ ಅದಕ್ಕೆ ಪ್ರತಿತಂತ್ರಗಳನ್ನು ಹೆಣೆಯೋದಕ್ಕೆ ಕಾಂಗ್ರೆಸ್ಗೆ ಸಾಧ್ಯ ಆಗ್ತಿಲ್ಲ. ಅದರ ಜೊತೆಗೆ ಇಲ್ಲಿನ BJPಯವ್ರಿಗೂ ಕೂಡ ಸಾಧ್ಯ ಆಗಲಿಲ್ಲ. ಕಾಂಗ್ರೆಸ್ನವರಿಗೆ ವಯಸ್ಸಾಗಿದೆ, ವಯಸ್ಸಾಗ್ತಾ ಮಾಗಬೇಕಾಗಿರುವಂಥ ಸ್ಥಿತಿಗೆ ಅವರು ಬಂದು ನಿಂತಿದ್ದಾರೆ. ಆದರೆ ಅದರೊಳಗೆ ನುಸುಳಿರುವಂಥ ಅನೇಕ ಸಂಘಿ ಮನಸ್ಥಿತಿಗಳು ಏನಿದ್ದಾವೆ ಅದನ್ನು ಕೊಳೆಯೋದಕ್ಕೆ, ಏನೋ ಕಾಂಗ್ರೆಸ್ ಪಕ್ಷವನ್ನು ಕೊಳೆಸೋದಕ್ಕೆ ನೋಡ್ತಾ ಇದ್ದಾರೆ. ಈ ಸತ್ಯ ಕಟ್ಟಾ ಕಾಂಗ್ರೆಸ್ ಆಗಿರುವಂಥ ಎಲ್ಲ ಕಾಂಗ್ರೆಸ್ಗಳಿಗೂ ಈ ಒಂದು ವಿಚಾರ ಗೊತ್ತಿದೆ. ಈಗಿರುವಂಥ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ತನ್ನ ಪಕ್ಷದ ಬಗ್ಗೆ ಯಾವ ರೀತಿ ಇವರು ಸ್ಟ್ರಾಟಜಿಗಳನ್ನು ಮಾಡ್ತಾರೆ ಅವುಗಳನ್ನು ಸಹ ಇವರು ಮಾಡ್ತಾ ಬರಬೇಕು. ಜೊತೆಗೆ ಬೇರೆ ಪಕ್ಷಗಳನ್ನು BJPಯನ್ನು ಎದುರಿಸೋದಕ್ಕೆ ಏನೇನೆಲ್ಲ ಅವರು ಪ್ಲ್ಯಾನ್ ಮಾಡಬೇಕಾಗತ್ತೆ ಅವುಗಳನ್ನು ಇವರು ಕಲಿಸ್ಕೊಡ್ತಾ ಬರಬೇಕು. ಆ ಪಕ್ಷಗಳಿಗೆ ಸಹಾಯ ಮಾಡಬೇಕಾದಂಥ ತುರ್ತು ಕಾಂಗ್ರೆಸ್ನವ್ರಿಗೂ ಇದೆ. ಅದೇ ರೀತಿ AAPನೂ ಸೇರಿದಂತೆ ಎಲ್ಲ ಪಕ್ಷಗಳೇನಿದ್ದಾವೆ, ವಿರೋಧ ಪಕ್ಷಗಳಂತ ಕರೆಸ್ಕೊಳ್ಳುವಂಥ ಎಲ್ಲ ಪಕ್ಷಗಳು ಕಾಂಗ್ರೆಸ್ ಜೊತೆ ನಿಲ್ಲಬೇಕಾದಂಥ ಸಂದರ್ಭ ಇದಾಗಿದೆ. ಇಡೀ ಇಂಡಿಯಾ ಉದ್ದಗಲಕ್ಕೂ ಕಾಂಗ್ರೆಸ್ಗೆ ರೂಟ್ ಲೆವೆಲಲ್ಲಿ ಸಂಪರ್ಕ ಹೊಂದಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಅದನ್ನು ಬಳಸ್ಕೊಂಡು ಮುಂದೆ ಹೋಗಬೇಕಾದಂಥ ಒಂದು ಸಂದರ್ಭ ಇದು. ಹಾಗೆ ಇಂಡಿಯಾ ಒಕ್ಕೂಟದ ಮುಂದಾಳತ್ವವನ್ನು ಕಾಂಗ್ರೆಸ್ ಬೇರೆ ಪಕ್ಷಗಳಿಗೆ ನೀಡಿ ಕಾಂಗ್ರೆಸ್ ಕೋಚ್ ಅಥವಾ ಮೆಂಟರ್ ಆಗಿದ್ಕೊಂಡು ಈ ಕಾಲಕ್ಕೆ ಹೆಜ್ಜೆ ಆಗಬೇಕಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ದೇಶದ ಒಕ್ಕೂಟದ ಹಿತದೃಷ್ಟಿಯಿಂದ ಕಾಂಗ್ರೆಸ್ ಭಾರತ್ ಜೋಡೋ ಕೆಲಸ ಮಾಡೋದಕ್ಕಿಂತ ವಿರೋಧ ಪಕ್ಷಗಳ ಜೋಡೋ ಕೆಲಸ ಮಾಡಬೇಕಾಗಿದೆ. ಎಲ್ಲ ಪಾರ್ಟಿಗಳನ್ನು ಜೋಡಿಸೋದು ಬೇಕಿಲ್ಲ, ಗೆಲ್ಲುವಂಥ ಪಕ್ಷಗಳನ್ನು, ಜನರಲ್ಲಿ ಕನಿಷ್ಠ ಮರ್ಯಾದೆ ಉಳಿಸ್ಕೊಂಡಿರುವಂಥ ಪಕ್ಷಗಳನ್ನು ಜೊತೆಗೆ ಹಾಕ್ಕೊಂಡು ಆಮೇಲೆ ಚುನಾವಣೆಗೆ ನಿಲ್ಲಬೇಕಾಗತ್ತೆ. ಅವ್ರ ಜೊತೆ ಇವರು ಒಂದು ಹೆಜ್ಜೆಯನ್ನು ಹಾಕ್ಕೊಂಡು ನಡಿಬೇಕಾಗತ್ತೆ. ಇಲ್ಲದೆ ಹೋದರೆ ಈ ರಿಸಲ್ಟ್ ಬಂದಿದೆಯಲ್ಲ, ಸೇಮ್ ಅದೇ ರಿಸಲ್ಟ್ ಮುಂದೆ ಕೂಡ ರಿಪೀಟ್ ಆಗುತ್ತೆ. ಯಾವುದೇ ರಾಜ್ಯಗಳಲ್ಲಾಗಲಿ ಮಿತ್ರ ಪಕ್ಷಗಳು, ಕಾಂಗ್ರೆಸ್ನ ಮಿತ್ರ ಪಕ್ಷಗಳು ಅಥವಾ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇಲ್ಲದೆ ಹೋದರೆ ಲೋಕಸಭೆ ಎಲೆಕ್ಷನನ್ನು ಗೆಲ್ಲೋದು ಅಷ್ಟು ಸುಲಭ ಅಲ್ಲ ಅನ್ನೋದನ್ನು ಈ ಒಂದು ಕಾಂಗ್ರೆಸ್ನ ಹಿರಿಯರು, ಹೈಕಮಾಂಡ್ ಅರ್ಥ ಮಾಡಿಕೊಂಡು ಎಲ್ಲ ವಿರೋಧ ಪಕ್ಷಗಳ ಜೊತೆ ಹೆಜ್ಜೆ ಹಾಕಬೇಕು, ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಅವರು ಯಾವುದೇ ರೀತಿ ಇವರಿಂದ ವಿರೋಧವನ್ನು ಪಡ್ಕೊಂಡು ಇವರಿಂದ ದೂರ ಇದ್ದರೂ ಸಹ ಅವರ ಮನವನ್ನು ಒಲಿಸ್ಬೇಕಾದಂಥ ಒಂದು ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡಬೇಕಾಗತ್ತೆ. ಹೋಗಿ ಒಬ್ರಿಗೊಬ್ರು ಸಾಂತ್ವನವನ್ನು ಹೇಳಿಕೊಂಡು ಮುಂದೆ ಬನ್ನಿ ಅಂತ ಹೇಳ್ತಾ, thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ನಮ್ಮ ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.